Agni, forever on fire.
ಇನ್ನು K R Market ನಲ್ಲಿ ಕೊಚ್ಚಿ ಹೋದ ತರಕಾರಿ ಮತ್ತು ಹೂಗಳು. ಬೆಂಗಳೂರಿನಲ್ಲಿ ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಪ್ರಾಬ್ಲಮ್. ಬಿಬಿಎಂಪಿ ವಿರುದ್ಧ ವ್ಯಾಪಾರಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ರಾತ್ರಿ K R ಮಾರುಕಟ್ಟೆ ಸುತ್ತಮುತ್ತ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಒಂದ್ ಕಡೆಯಲ್ಲಿ ಮಳೆ, ಮತ್ತೊಂದ್ ಕಡೆಯಲ್ಲಿ ಟ್ರಾಫಿಕ್ ನಿಂದ ಜನ ಅಂತೂ ಬೇಸತ್ತೋಗ್ಬಿಟ್ಟಿದ್ದಾರೆ. ಇದು K R Market ನಲ್ಲಾದಂತ ಕತೆ. ಮಳೆಗೆ ಜನ ಜೀವನ ಅಸ್ತವ್ಯಸ್ತ ಆಗೋದ್ರ ಜೊತೆಗೆ ವ್ಯಾಪಾರ ವಹಿವಾಟಿನ ಮೇಲೂ ಕೂಡ ಸಮಸ್ಯೆ ಆಗಿದೆ. ತರಕಾರಿ, ಹೂವು, ಹಣ್ಣು ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಇದರಿಂದ ಜನ ಕಂಗಾಲಾಗಿದ್ದಾರೆ. ವ್ಯಾಪಾರಸ್ಥರಂತೂ ಹಿಡಿಶಾಪ ಹಾಕ್ತಾ ಇದ್ದಾರೆ ಬಿಬಿಎಂಪಿ ಮೇಲೆ. ಒಂದ್ಸಲ ಆದ್ರೆ ಸರಿ, ಎರಡ್ ಸತಿ ಆದ್ರೆ ಸರಿ, ಪ್ರತಿ ಮಳೆಗಾಲದಲ್ಲೂ ಇದೇ ಕತೆ, ಏನ್ ಮಾಡೋದ್ ನಾವು ಅಂತ ಕೇಳ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ಟ್ರಾಫಿಕ್ ಜಾಮ್ನ ಕಿರಿಕಿರಿ ನೋಡಿ, ನೀರ್ ಎಷ್ಟು ರಭಸವಾಗಿ ಹೇಗೆ ಹರ್ಕೊಂಡು ಹೋಗ್ತಾ ಇದೆ ಅಂತ, ದುರಸ್ತಿಯಲ್ಲಿ ಹರಿದುಕೊಂಡು ಹೋಗ್ತಾ ಇರೋದು. ಇಲ್ಲಿ ರೋಡ್ ಕ್ರಾಸ್ ಮಾಡೋಕ್ಕೂ ಆಗಲ್ಲ, ಟ್ರಾಫಿಕ್ ಜಾಮು, ಎಲ್ಲಿ ಹೊಂಡ ಗುಂಡಿ ಚರಂಡಿ ಇದೆ ಅನ್ನೋದು ಗೊತ್ತಾಗಲ್ಲ. ಯಾರಾದ್ರೂ ಯಾಮಾರಿಗೆಲ್ಲಾದ್ರೂ ಕಾಲು ಹಾಕ್ಬಿಟ್ರೆ ಕೊಚ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರದೊಂದು ಪರಿಸ್ಥಿತಿ. ಇದು K R Market ದೃಶ್ಯಗಳನ್ನ ನೀವು ಗಮನಿಸ್ತಾ ಇರೋದು. ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಬೀದಿ ಬದಿಯ ವ್ಯಾಪಾರಿಗಳಿಗೆ, ಹೂವು ಹಣ್ಣು ಮಾರುವವರಿಗೆ. ಆ ಲಾಸಸ್ನೆಲ್ಲ ಯಾರು ಕಟ್ಕೊಡ್ತಾರೆ? ಅವ್ರು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕರೆಕ್ಟ್ ಆದಂತ ವ್ಯವಸ್ಥೆ ಇಲ್ಲ, ಒಂದು ಪ್ಲಾನಿಂಗ್ ಅನ್ನೋದು ಇಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮೊನ್ನೆ ತಾನೇ D C M D K Shivakumar ಅವರು Bengaluru ರೌಂಡ್ಸ್ ಹಾಕಿದ್ರಪ್ಪ, ಸಿಟಿ ರೌಂಡ್ಸ್ ರಾತ್ರಿ ಎಲ್ಲ ಗುಂಡಿ ಮುಚ್ಚಿಸೋ ಕೆಲ್ಸಕ್ಕೆ. ಅವ್ರಿಗೆ ಇದೆಲ್ಲ ಗೊತ್ತೇ ಆಗಿಲ್ವೇನೋ, ಅಧಿಕಾರಿಗಳು ಹೇಳೇ ಇಲ್ವೇನೋ, ನಾವ್ ಹಾಗ್ ಮಾಡ್ಬಿಡ್ತೀವಿ, ಹೀಗ್ ಮಾಡ್ಬಿಡ್ತೀವಿ, ಎಲ್ಲ ಸರಿ ಮಾಡ್ಬಿಡ್ತೀವಿ, ನಮ್ ಕನಸು ಬೆಂಗಳೂರು. ಏನ್ ಕನಸು ಕನಸಾಗೇ ಇರ್ಬೇಕಾ? ಬಿಬಿಎಂಪಿ ಅಧಿಕಾರಿಗಳಿಗೆ ಎಷ್ಟು ಬಾರಿ ಅಂತ ವಾರ್ನಿಂಗ್ ಕೊಟ್ಟಿರೋದು ಸರ್ಕಾರದವ್ರು, ಜನಗಳಿಗೆ ಎಷ್ಟು ಬಾರಿ ಅಂತ ಹಿಡಿ ಶಾಪ ಹಾಕ್ತಾರೆ. ಏನ್ ಮಾಡ್ತಿರ್ತಾರೆ ಉಳಿದ ದಿನಗಳಲ್ಲಿ ಅನ್ನೋದೇ ಅರ್ಥ ಆಗಲ್ಲ. ಮಳೆಗಾಲ ಬಂದಾಗ್ಲೇನೆ ಇವ್ರಿಗೆ ಗೊತ್ತಾಗತ್ ಸಮಸ್ಯೆ ಎಲ್ಲೆಲ್ಲಿದೆ ಅಂತ.